ಆದ್ಯ, ಆದ್ಯ, ನನ್ನ ಮಗಳೇ ಆದ್ಯ, ಸುಂದರ ಭವಿಷ್ಯವನ್ನೇ ಕಂಡು ಜನರ ಸೇವೆ ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ನೀನು ದೊಡ್ಡ ದೊಡ್ಡ ಕನಸನ್ನೇ ಕಟ್ಕೊಂಡಿದ್ಯಮ್ಮ, ದೊಡ್ಡ ದೊಡ್ಡ ಕನಸನ್ನೇ ಕಟ್ಕೊಂಡಿದ್ದೆ. ಆದ್ರೆ ಆ ನಿನ್ನ ಕನಸು ಬರೀ ಕೇವಲ ಕನಸಾಗಿ ಉಳಿತ ಮಗಳೇ, ಕೇವಲ ಕನಸಾಗಿ ಉಳಿತು. ಆದರೆ ನೀ ಕಟ್ಟಿದ ನಿನ್ನ ಕನಸೆಂಬ ಗೋಪುರಕ್ಕೆ ಅತ್ಯಾಚಾರ ಎಂಬ ಅಸ್ತ್ರವನ್ನು ಉಪಯೋಗಿಸಿ ಈ ನಮ್ಮ ಸುಂದರ ಭವಿಷ್ಯವನ್ನ ಸರ್ವನಾಶ ಮಾಡ್ಬಿಟ್ರು ಕಣಮ್ಮ, ಸರ್ವನಾಶ ಮಾಡ್ಬಿಟ್ರು ಕಣಮ್ಮ, ಸರ್ವನಾಶ ಮಾಡ್ಬಿಟ್ರು. ರಾಧಿಕಾ, ರಾಧಿಕಾ, ನಮ್ಗೆ ಹುಟ್ಟಿದ ಮಗಳು ಹಾಗಾಗ್ಬೇಕು, ಹೀಗಾಗ್ಬೇಕು, ಇವ್ರ ತರ ಆಗ್ಬೇಕು, ಅವ್ರ ತರ ಆಗ್ಬೇಕು ಅಂತ ಸಾರಿ ಸಾರಿ ಸಾರಿಯಾಗಿ ಹೇಳ್ತಾ ಇದ್ದೆ ಕಣ ರಾಧಿಕಾ ನೀನು, ಸಾರಿ ಸಾರಿಯಾಗಿ ಹೇಳ್ತಾ ಇದ್ದೆ. ಆದ್ರೆ ಈ ಪಾಪಿ ಗಂಡನನ್ನ ನಡು ದಾರಿಯಲ್ಲಿ ನಿಲ್ಲಿಸಿ ನನ್ನನ್ನು ಅನಾಥನಾಗಿ ಮಾಡಿ ಮಗುವಿನ ಜೊತೆ, ಮಗುವಿನ ಜೊತೆ ನೀನು ಹೊರಟೋದೆಯ ರಾಧಿಕಾ, ನೀನು ಹೊರಟೋದೆಯ. ಇಲ್ಲ, ಇಲ್ಲ,
ನನ್ನಂತ ಬಡವನ ಬಾಳಿನಲ್ಲಿ ಬಿರುಗಾಳಿಯ ಅಲೆಯನ್ನೇ ಎಬ್ಬಿಸಿದ ಆ ನರಹಂತಕರ ಅಂತ್ಯಕ್ಕೆ ಅಂತ್ಯ ಹಾಡದಿದ್ದರೆ, ಹೌದು, ನನ್ನ ವಿರುದ್ಧವಾಗಿ ನಕಲಿ ಸಾಕ್ಷಿಯನ್ನೇ ಸೃಷ್ಟಿಸಿ ನನಗೆ ಶಿಕ್ಷೆಗೆ ಗುರಿಯಾಗುವಂತೆ ಮಾಡಿದ ಆ ಜಯ ದೇವರನ್ನ ಜೀವಂತಿ ಸಮಾಧಿ ಮಾಡದಂತೆ, ಜೈಲಿನಿಂದ ತಪ್ಪಿಸಿಕೊಂಡು ನನ್ನ ವೇಷವನ್ನೇ ಬದಲಾಯಿಸಿಕೊಂಡು ಜೈಲಿನಿಂದ ತಪ್ಪಿಸಿಕೊಂಡು ಬಂದಿರುವೆ. ಜಯದೇವ್, ಜಯದೇವ್, ನಿನ್ನ ಬೆನ್ನ ಹಿಂದೆ ಇರುವ ನಿನ್ನ ಸಹಚಾರರನ್ನೇ ಹುಡುಕಿ ನಿನ್ನ ಸಮಾಧಿಗೆ ನಾನು ಬುನಾದಿ ಕಟ್ಟಲಿಲ್ಲ ಅಂತ ಹೇಳಿದರೆ ಈ ಭೂಮಿ ತಾಯಿಯ ಮಡಿಲಲ್ಲಿ ಜನಿಸಿದ ವೀರ ಕುಮಾರನೇ ಅಲ್ಲ ಕಣೋ, ಈ ಮಹಾದೇವನ ಅದು ಸತ್ಯ ಸತ್ಯ ಸತ್ಯ.
ಹಾ, ಸತ್ಯ.
ಹಲೋ ಸರ್, ಇಲ್ಲಿ ವಿನಾಯಕ್ನವರ ಮನೆ ಎಲ್ಲಿ ಬರುತ್ತೆ ಅಂತ ಗೊತ್ತಾ ಸರ್?
ಯಾರು? ಓ, ಅವ್ರು ವಿನಾಶ್ ಮನೆ ಅಂದ್ರೆ ಅವರು KP ಕಂಪ್ನಿಯ ಮಾಲೀಕರಲ್ವಾ? ನೋಡಿ, ನಾನು ಕೂಡ ಈ ಊರಿಗೆ ಒಬ್ಬ ಹೊಸಬ, ನನಗೂ ಕೂಡ ಅವರ ಪರಿಚಯ ಅಷ್ಟಿಲ್ಲ.
ಓ ಹೌದಾ, ಸರಿ. ಹಾಗಾದ್ರೆ ನನ್ನ ಹೆಸರು ರಾಜನ್ ಅಂತ. ಅಂದ ಹಾಗೆ ನಿಮ್ಮ ಹೆಸರೇನು ಸರ್? ಸರ್, ನೀವು ಇಲ್ಲಿ ಏನ್ ಮಾಡ್ತಿದ್ದೀರಾ?
ಇವನು ನನ್ನ ಪರಿಚಯ ಕೇಳ್ತಾ ಇದ್ದಾನೆ. ಇವನೇನಾದ್ರೂ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿ ಆಗ್ಬೋದೇ? ಛೇ ಛೇ, ಮುಖ ನೋಡಿದ್ರೆ ಹಾಗೆ ಕಾಣಲ್ಲ. ಆದ್ರೂ ನನ್ನ ಹೆಸರನ್ನ ಬದಲಾಯಿಸಿ ಬೇರೆ ಒಂದು ಹೆಸರು ಹೇಳುವುದೇ?
ಸರ್,
ಏನಿಲ್ಲ, ಹೀಗೆ ಹೀಗೆ ಮಗ್ನವಾಗಿ ನಿಂತ್ಬಿಟ್ಟೆ. ಹಾ, ನನ್ನ ಹೆಸರು ಶರಣ್ ಅಂತ, ಶರಣ್ ಅಂತ ನನ್ನ ಹೆಸರು. ನೋಡಿ ನೋಡಿ ರಾಜನವರೇ, ನನ್ನ ಹುಡುಗ ಮನೆ ಬಿಟ್ಟು ಕೆಲಸಕ್ಕಂತ ಬಂದವನು ಇನ್ನೂ ಮನೆಗೆ ಬಂದ್ ಮುಟ್ಟಿಲ್ಲ, ಇನ್ನೂ ಮನೆಗೆ ಬಂದ್ ಮುಟ್ಟಿಲ್ಲ. ಅವನನ್ನ ಹುಡುಕುತ್ತಾ ಬಂದಿರುವೆ ರಾಜನ್, ಅವನನ್ನ ಹುಡುಕುತ್ತಾ ಬಂದಿರುವೆ.
ಅಂದರೆ ನೀವು ನಿಮ್ಮ ಮಗನನ್ನು ಹುಡುಕಿಕೊಂಡು ಇಲ್ಲಿವರೆಗೆ ಬಂದಿದ್ದೀರಾ? ಸೊ ರಿಯಲಿ ಗ್ರೇಟ್ ಸರ್, ನೀವು ರಿಯಲಿ ಗ್ರೇಟ್. ಯಾಕೆಂದರೆ ಈಗಿನ ಕಾಲದ ಮಕ್ಕಳು ಸ್ವಂತ ತಂದೆ ತಾಯಿಯರನ್ನೇ ಒಂಟಿಯಾಗಿ ಮನೆಯಲ್ಲಿ ಬಿಟ್ಟು ಮದುವೆ ಆದ ಮೇಲೆ ಬೇರೆ ಮನೆ ಮಾಡುವ ಇಂಥ ಕೆಟ್ಟ ಸಮಾಜದಲ್ಲಿ ನೀವು ನಿಮ್ಮ ಮಗನನ್ನೇ ಹುಡುಕಿಕೊಂಡು ಇಲ್ಲಿಯವರೆಗೆ ಬಂದಿದ್ದೀರಿ ಅಂದ ಮೇಲೆ ಆ ನಿಮ್ಮ ಮಗ ನಿಮ್ಮನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡಿರಬೇಕು ಸರ್, ಎಷ್ಟು ಚೆನ್ನಾಗಿ ನೋಡಿಕೊಂಡಿರಬೇಕು ಅಲ್ವಾ ಸರ್?
ನೋಡು ರಾಜನ್, ನೀನು ಹೇಳುವ ಮಾತು ಅಕ್ಷರದಷ್ಟು ಸತ್ಯ ಕಣೋ, ಅಕ್ಷರದಷ್ಟು ಸತ್ಯ. ರಾಜನ್, ಈಗಿನ ಈ ಯುಗ ಏನಾಗಿ ಹೋಗಿದೆ ಗೊತ್ತಾ? ಅಲ್ಲ ಕಣೋ, ಈ ಮೊಬೈಲ್ ಬಂದು ಪೂರ್ತಿ ಹಾಳಾಗಿ ಹೋಗ್ಬಿಟ್ಟಿದೆ ಕಣೋ ರಾಜನ್, ಪೂರ್ತಿ ಹಾಳಾಗಿ ಹೋಗಿಬಿಟ್ಟಿದೆ. ಹುಟ್ಟಿಸಿಕೊಂಡ ಅಪ್ಪನ ಅಮ್ಮನ ಮಾತಿಗೆ ಬೆಲೆ ಇಲ್ಲದೆ ಆ ಮೊಬೈಲ್ನಲ್ಲಿ ಬರುವ ನಲ್ಲೆಯರ ಮಾತಿಗೆ ಮರುಳಾಗಿ ಹೆತ್ತ ತಂದೆ ತಾಯಿಯನ್ನೇ ಕಡೆಗಾಣಿಸಿ ಮೊಬೈಲ್ನಲ್ಲಿ ಬರುವ ಮಾತಿನ ನಲ್ಮೆಗೆ ತಲೆ ತೂಗುವ ಈ ಸಮಾಜದಲ್ಲಿ ಎಷ್ಟೋ ಗಂಡು ಮಕ್ಕಳು ತುಂಬಿರುವಾಗ ನಾನ್ ಜನ್ಮ ಕೊಟ್ಟ ಮಗ, ಅಪ್ಪ ಅಪ್ಪ ನಿನಗೋಸ್ಕರವಾಗಿ ನಾನು ಮನೆಗೆ ಬಂದೇ ಬರ್ತೀನಂತ ನನ್ನ ಮಗ ಪ್ರೀತಿಯಿಂದ ಮುತ್ತು ಕೊಟ್ಟು ಬಂದಿದ್ದಾನೆ ಕಣೋ ರಾಜ, ಪ್ರೀತಿಯಿಂದ ಮುತ್ತು ಕೊಟ್ಟು ಬಂದಿದ್ದಾನೆ. ಆದ್ರೂ ರಾಜನ್, ನನ್ನ ಮನಸ್ಸು ತಡಿಲಿಲ್ಲ ಕಣೋ, ನನ್ನ ಮನಸ್ಸು ತಡಿಲಿಲ್ಲ. ಹೇಗಾದ್ರೂ ಮಾಡ್ಕೊಂಡು ನನ್ನ ಮಗನನ್ನ ಹುಡುಕೊಂಡೇ ಹೋಗ್ಬೇಕು ಅಂತ, ಹುಡುಕೊಂಡೇ ಹೋಗ್ಬೇಕು, ಅವನನ್ನ ಹೇಗಾದ್ರೂ ಮಾಡಿ ಕರ್ಕೊಂಡು ಹೋಗ್ಬೇಕಂತ ಬಂದ ಕಣೋ ರಾಜನ್, ಹೇಗಾದ್ರೂ ಮಾಡಿ ಕರ್ಕೊಂಡು ಹೋಗ್ಬೇಕಂತ ಬಂದಿನಿ.
ಅಂದರೆ ನೀವು ನಿಮ್ಮ ಮಗನ ಅಡ್ರೆಸ್ ಇಲ್ಲದೆ ಇಲ್ಲಿ ಬಂದಿದ್ದೀರಾ? ಆದರೆ
ಹೌದು ರಾಜನ್, ಅವನನ್ನ ಹೇಗಾದ್ರೂ ಅವನನ್ನ ಹುಡುಕಿ ಮನೆಗೆ ಕರ್ಕೊಂಡು ಹೋಗ್ಲೇಬೇಕು ಅಂತ ಯಾರಿಗೂ ಹೇಳದೆ ಕೇಳದೆ ಬಂದಿರುವೆ ಕಣೋ. ಅಲ್ಲಿವರೆಗೂ ಬಸ್ ಸ್ಟ್ಯಾಂಡ್ನಲ್ಲೇ, ಬಸ್ನಲ್ಲೇ ಉಳಿದುಕೊಂಡು, ಬಸ್ನಲ್ಲೇ ಮಲಿಕೊಂಡು, ಬಸ್ನಲ್ಲೇ ಕಾಲ ಕಳೆಯುವ ಪರಿಸ್ಥಿತಿ ಕಣೋ ನಂದು.
ಆದರೆ ಇಷ್ಟು ದಿನ?
ಇಷ್ಟು ದಿನ ರಾಜನ್, ಬಸ್ನಲ್ಲೇ ಮಲಗಿ ಬಸ್ನಲ್ಲೇ ಕಾಲ ಕಳೀತಿದ್ದೆ ಕಣೋ. ನನ್ನ ಮಗ ಸಿಗುವವರೆಗೂ ನನಗೆ ಆ ಬಸ್ಸೇ ನನ್ನ ಮನೆ, ಅದೇ ನನ್ನ ಜೀವನ, ಅದೇ ನನ್ನ ಸರ್ವಸ್ವ ಕಣೋ ರಾಜನ್, ಅದೇ ನನ್ನ ಸರ್ವಸ್ವ.
ಶರಣವರೇ, ನಿಮಗೇನು ಅಭ್ಯಂತರ ಇಲ್ಲ ಅಂದರೆ ನೀವು ನನ್ನ ಮನೆಗೆ ಬನ್ನಿ. ಇಲ್ಲೇ ಇಲ್ಲೇ ಪಕ್ಕದಲ್ಲಿ ನಮ್ಮ ಮನೆ ಇದೆ.
ಬೇಡ ರಾಜನ್, ಬೇಡ ಕಣೋ. ಯಾಕೆ ಸುಮ್ಮನೆ ನನ್ನಿಂದ ನಿಮ್ಗೆ ಯಾಕೆ ತೊಂದ್ರೆ ಅಂತ.
ಶರಣವರೇ, ನನಗೆ ತೊಂದರೆ ಏನೂ ಇಲ್ಲ. ಬನ್ನಿ ಹೋಗೋಣ, ಮನೆಗೆ ಹೋಗೋಣ ಬನ್ನಿ.
ಆಯ್ತು, ಇಷ್ಟು ಪ್ರೀತಿಯಿಂದ ಕರೀತಾ ಇದ್ಮೇಲೆ ಬರ್ತೀನಿ ಕಣೋ, ಬರ್ತೀನಿ. ಬಾ.